धन्यवाद के साथ स्तुति गाऊंगा, हे यीशु मेरे खुदा। उपकार तेरे हैं बेशुमार, कोटि कोटि स्तुति धन्यवाद। धन्यवाद।
ನನ್ನ ಒಂದು ಸಾಧನೆಗೆ ಪ್ರೋತ್ಸಾಹ ಆಶೀರ್ವಾದವನ್ನ ಮಾಡಿದಂತ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದು ಇನ್ನೊಬ್ಬರಿಗೆ ಪ್ರೇರಣೆ ಆದ್ರೆ ನನಗೆ ಇನ್ನೂ ಮುಂದಿನ ಒಂದು ನನ್ನ ಜೀವನದಲ್ಲಿ ಸಾಧನೆ ಮಾಡುವುದಕ್ಕೆ ಉತ್ತೇಜನ ಹಾಗೆ ಪ್ರೋತ್ಸಾಹ ನೀಡಿದ ಹಾಗಾಗುತ್ತೆ. ಇಲ್ಲಿಗೆ ಬಂದದ್ದು ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ಇನ್ನೊಂದ್ ಇನ್ನೊಂದ್ ಇನ್ನೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮೊದಲು ನಮ್ಮಲ್ಲಿರುವಂತಹ ಕೀಳರಿಮೆಯನ್ನ ತೆಗೆದುಹಾಕಿ ಸತತವಾದ ಪ್ರಯತ್ನವನ್ನ ಪಟ್ಟರೆ ಎಲ್ಲರೂ ಕೂಡ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತನ್ನ.
ಹಾಗಾಗಿ ಈ ಮೂರು ದಿನಗಳ ಒಂದು ಶಿಬಿರದಲ್ಲಿ, ಮಕ್ಕಳ ಒಂದು ಶಿಬಿರದಲ್ಲಿ, ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಾವೆಲ್ಲ. ಎಲ್ಲ ಮಕ್ಕಳು ಬೇರೆ ಬೇರೆ ಊರಿಂದ, ಈ ಊರಿನವರು ಅಲ್ಲದೆ ಬೇರೆ ಬೇರೆ ಊರುಗಳಿಂದ ಇಲ್ಲೆಲ್ಲ ಮಕ್ಕಳೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಇಲ್ಲಿ ಕೇವಲ ಮೌಲ್ಯಗಳನ್ನ ಬೆಳೆಸೋದ್ರ ಜೊತೆ ಜೊತೆಯಲ್ಲಿ ಅವರಿಗೆ ಅನೇಕ ಆಟ ಪಾಠಗಳನ್ನೆಲ್ಲ ನಾವು ಮಾಡಿಸಿದ್ದೀವಿ. ಎಲ್ಲ ಮಕ್ಕಳಿಗೆ ಆಟ ಅಂತಂದ್ರೆ ಬಹಳ ಖುಷಿ. ಪಾಠ ಅಂತಂದ್ರೆ ಮುಖ ಹೆಂಗಾಗುತ್ತೆ ಅಂತಂದ್ರೆ ಅವ್ರದ್ದೆಲ್ಲ ಒಂಥರ ಆಗೋಗ್ಬಿಡ್ತದೆ. ಪಾಠ ಅಂದ್ರೆ ಬೇಡ ಅವರಿಗೆ, ಆಟ ಅಂತಂದ್ರೆ ಇನ್ನೊಂದು ಆಟ ಆಡಿಸಿ, ಇನ್ನೊಂದು ಆಟ ಆಡಿಸಿ, ಇನ್ನೊಂದು ಆಟ ಆಡಿಸಿ, ಇನ್ನೊಂದು ಹಾಡು ಹೇಳಿಸಿ, ಇನ್ನೊಂದು ನೃತ್ಯ ಮಾಡಿಸಿ, ಇದೇ ನಾವು ಅವರಿಂದ ಕೇಳ್ತೀವಿ ಹೊರತು ನಮಗೆ ಪಾಠ ಮಾಡಿ ಅಂತ ಯಾರೋ ಒಬ್ರು ಹೇಳಲ್ಲ ಅವರು. ಹಾಗೆ ನಾವು ಸಹ ಅಷ್ಟೇನೆ, ಮಕ್ಕಳಿದ್ದಾಗ ಏನಂತಂದ್ರೆ ಆಟ ಆಡ್ಬೇಕು, ಆಟ ಆಡಬೇಕು ಅಂತ. ಭಗವಂತನು ಸಹ ಏನ್ ಹೇಳ್ತಾರೆ ಗೊತ್ತಾ, ನಾವೆಲ್ಲರೂ ಆಟ ಆಡಕ್ ಬಂದಿದ್ದೀವಿ ಇಲ್ಲಿ, ನಾವೆಲ್ಲ ಆಟಗಾರರು. ಆಟ ಅಂತ ತಿಳ್ಕೊಂಡ್ರೆ ನಿತ್ಯ ಜೀವನದಲ್ಲಿ ನಾವು ಖುಷಿಯಾಗಿರ್ಬೋದು, ಸಂತೋಷವಾಗಿರ್ಬೋದು. ಹಾಗಾಗಿ ನಾವು ಆಟ ಆಡ್ಲಿಕ್ಕೋಸ್ಕರ ಬಂದಿರತಕ್ಕಂಥ ಆಟಗಾರರು ನಾವು ಅಂತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಒಂದು ಎರಡು ಮೂರು ಆಟಗಳನ್ನ ಇಲ್ಲಿ ನಾವು ಆಡಿಸಿದ್ದೀವಿ. ಅದರಲ್ಲಿ ಮಕ್ಕಳೆಲ್ಲ ಬಹಳ ಹುರುಪಿನಿಂದ, ಹುಮ್ಮಸ್ಸದಿಂದ ಭಾಗವಹಿಸಿ, ಆ, ಎಲ್ಲರೂ ಭಾಗವಹಿಸಿದ್ದಾರೆ. ಅದರಲ್ಲಿ ಕೆಲವರು ಮಾತ್ರ ಏನಾಗಿದ್ದಾರೆ ಅಂತಂದ್ರೆ ವಿನ್ ಆಗಿದ್ದಾರೆ, ಬಹುಮಾನವನ್ನು ಪಡ್ಕೊಳ್ಳಿಕ್ಕೆ ಅರ್ಹರಾಗಿದ್ದಾರೆ. ಆದ್ರೆ ಯಾರಿಗೆ ಬಹುಮಾನ ಸಿಗಲ್ಲ ಅವರು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ.
ಭಾಗವಹಿಸಿದೀವಲ್ಲ, ಅದೇ ಇಂಪಾರ್ಟೆಂಟ್, ಅದೇ ಮುಖ್ಯವಾಗಿರತಕ್ಕಂಥದ್ದು. ಹಾಗಾಗಿ ಮೊದಲನೇದೊಂದು ಏಕಾಗ್ರತೆ ಆಟ ಅಂತ. ಮಕ್ಕಳಲ್ಲಿ ಎಷ್ಟು ಏಕಾಗ್ರತೆ ಇರೋದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ, ಅದನ್ನ ಮಗ್ಗಿಗಳ ಮೂಲಕ ಒಂದು ಎರಡು ಮೂರು ನಾಲ್ಕು ಓಂ ಶಾಂತಿ ಅಂತ ಹೇಳ್ಬೇಕು. ಆರು ಏಳು ಎಂಟು ಒಂಬತ್ತು ಓಂ ಶಾಂತಿ, ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಓಂ ಶಾಂತಿ, ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಓಂ ಶಾಂತಿ, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಓಂ ಶಾಂತಿ. ಈ ತರ ಒಂದು ಆಟದಲ್ಲಿ ನಾವು ಆಟ ಮಕ್ಕಳಿಗೆ ಆಟ ಆಡಿಸಿದಾಗ ಅದರಲ್ಲಿ ಏಕಾಗ್ರತೆ ಆಟದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ವೃತ್ತಿಕ.
ಜಡ್ಜ್ ಅನ್ನೋರ್ಗೂ ಕೂಡ ನಾವು ಇದೇ ಫಸ್ಟ್ ಅನ್ನೋರು ಬಂದಿದ್ದು. ಪ್ರತಿನಿತ್ಯನೂ ಕೂಡ ಕ್ಲಾಸಿಗೆ ಹೋಗ್ತಕ್ಕಂಥ ಪರಮಾತ್ಮನ ಒಂದು ವಿದ್ಯಾರ್ಥಿಯಾಗಿ ಜಡ್ಜು, ಲೌಕಿಕದಲ್ಲಿ ಮಾತ್ರ ಅವರು ಜಡ್ಜು, ಆದ್ರೆ ಬಾಬುವರು ಮಕ್ಕಳಲ್ಲಿ ಅವರೆಲ್ಲ ಒಬ್ಬ ವಿದ್ಯಾರ್ಥಿ ಅಂತಾನೆ ಹೇಳೋದು. ಅನ್ನೋರು ಸುಮಾರು ವರ್ಷದಿಂದ ಈ ಒಂದು ಜ್ಞಾನ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಬಾಬುವರು ಮಗುವಾಗಿ ಬಾಬುವ್ರ ಮನೆಗೆ ತನು ಮನ ಧನದ ಸಹಯೋಗಿಯಾಗಿದ್ದಾರೆ. ಅವರು ಕೂಡ ಫಸ್ಟ್ ಬಾರಿ ಬಂದಿದ್ದಾರೆ. ಅವ್ರಿಗೂ ಕೂಡ ಸನ್ಮಾನ ಮಾಡ್ಬೇಕಂತ ನಮ್ಮ ಬಾಬಣ್ಣವರಲ್ಲಿ ಕೇಳ್ಕೊತಾ ಇದ್ದಾರೆ. ಅದೇ ರೀತಿ ಬಾಬಣ್ಣವ್ರಿಗೂ ಕೂಡ ನಾನು ಕಮಲಾಕ್ಷ ಅವ್ರು ಕೇಳ್ಕೊತಾ ಇದ್ದೀನಿ ಸನ್ಮಾನ ಮಾಡ್ಬೇಕು ಅಂತ.
ನಂದು ನಂದು ಬನ್ನಿ. ಧನ್ಯವಾದ ಚಪ್ಪಾಳೆ ಅಂದ್ರೆ ಧನ್ಯವಾದ ಚಪ್ಪಾಳೆ. One two three start.
ಹ್ಮ್ ಓಕೆ, ಅಲ್ಲಿ ನೋಡು, ಮುಂದೆ ನೋಡು.
ಧನ್ಯವಾದಗಳು ಎಲ್ಲರಿಗೂ ಕೂಡ. ಈಗ ನಾನು ನಾಗರತ್ನಕ್ಕವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ಪ್ರೀತಿಯ ಸಂತಾನರಾದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಸರ್ವ ಮಾತೆಯರಿಗೆ ಹಾಗೂ ಬಾಗಲಕೋಟೆಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷರಾಗಿರುವಂತಹ ಡಿ ವೈ ಬಸಾಪುರ್ ಜಡ್ಜಣ್ಣವರಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಎಲ್ಲ ತಾಯಂದಿರಿಗೆ ಹಾಗೂ ಈಗ ಮಕ್ಕಳ ಕಾರ್ಯಕ್ರಮವನ್ನ ಮುಗಿಸಿರುವಂತಹ ಎಲ್ಲ ಮಕ್ಕಳಿಗೆ ಸರ್ವರಿಗೂ ಹೃದಯಪೂರ್ವಕವಾಗಿ ವಂದನೆಗಳು. ಇವತ್ತಿನ ದಿನ ವಿಶ್ವ ತಾಯಂದಿರ ದಿನದ ನಿಮಿತ್ತ ಈ ಎಲ್ಲ ಮಾತೆಯರಿಗೆ, ತಾಯಿಗಳಿಗೆ ಸನ್ಮಾನ ಮಾಡುವಂತಹ ಭಾಗ್ಯ ಅಂತಂದ್ರೆ ಬಹಳಷ್ಟು ಖುಷಿ ಆಗ್ತದೆ. ಮಾತೆಯರು ಅಂದ್ರೆ ಸಾಧಾರಣ ಅಲ್ಲ. ಅದಕ್ಕೆ ಒಂದ್ ಮಾತು ಹೇಳ್ತಾರೆ, ಭೂಮಿ ತೂಗದ ತಾಯವ್ವ ನೀ ನನ್ನ ಹಡೆದವ್ವ ಅಂತ. ತಾಯಿ ಎಷ್ಟು ತೂಕ ಇರುವಂಥವಳು ಅಂತಂದ್ರೆ ಭೂಮಿ ತೂಕದವಳು ಅಂತ. ಭೂಮಿಗೆ ತೂಕ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗೆ ತಾಯಿಗೂ ಕೂಡ ತೂಕ ಮಾಡೋದಕ್ಕೆ ಸಾಧ್ಯ ಇಲ್ಲ. ತಾಯಿ ಅನ್ನುವಂತಹ ಶಬ್ದಕ್ಕೆ ಮತ್ತೊಂದು ಹೋಲಿಕೆ ಇರುವಂತಹ ಶಬ್ದ ಜಗತ್ತಿನಲ್ಲಿ ಯಾವುದೂ ಇಲ್ಲ. ತಾಯಿ ಅಂತಂದ್ರೆ ವಿಶೇಷವಾಗಿರುವಂತಹ ಶಬ್ದ. ಅದಕ್ಕೆ ಹೇಳಾಗ್ತದೆ, ತಾಯಿ ಮನೆಯ ಮೊದಲ ಪಾಠಶಾಲೆ, ತಾಯಿ ತಾನೇ ಮೊದಲ ಗುರು ಅಂತ. ತಾಯಿ ತಾಯಿನೂ ಹೌದು, ಗುರುವೂ ಹೌದು. ಹಾಗೂ ಮನೆಯಲ್ಲಿ ಭಿನ್ನ ಭಿನ್ನ ರೂಪದ ಪಾತ್ರವನ್ನ ತಾಯಿ ಮಾಡ್ತಾರೆ. ಅದಕ್ಕೆ ತಾಯಿಯನ್ನ ಭೂಮಿಗೆ ಹೋಲಿಕೆ ಮಾಡ್ಲಾಗ್ತದೆ, ತಾಯಿಯನ್ನ ಗಂಗೆಗೆ ಹೋಲಿಕೆ ಮಾಡ್ಲಾಗ್ತದೆ. ಅಂದ್ರೆ ಎಲ್ಲ ಪಾಪ ತೊಳೆಯುವಂಥವಳು ಗಂಗೆ, ಎಲ್ಲ ಪಾಪ ತೊಳೆಯುವಂಥವಳು ತಾಯಿ. ತಾಯಿ ಮಕ್ಕಳಿಗೆ ಒಳ್ಳೆಯದನ್ನ ಕಲಿಸಿ ಕೆಟ್ಟದನ್ನ ದೂರ ಮಾಡುವಂತಹ ಶಕ್ತಿ ತಾಯಿಯಲ್ಲಿದೆ. ತಾಯಿಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾಳೆ, ಬುದ್ಧಿವಾದ ಹೇಳ್ತಾಳೆ, ನೀತಿಯನ್ನು ಕಲಿಸ್ಕೊಡ್ತಾಳೆ ಹಾಗೂ ಚಾರಿತ್ರ್ಯವನ್ನು ನಿರ್ಮಾಣ ಮಾಡ್ತಾಳೆ. ತಾಯಿಯ ಹೊಣೆ ದೊಡ್ಡದಾಗಿರುವಂಥದ್ದು. ಅದಕ್ಕೆ ತಾಯಿಯನ್ನ ಎಲ್ಲ ದೇವಿಗಳನ್ನ ನಾವು ಪೂಜೆ ಮಾಡ್ತೀವಿ, ದೇವಿಗಳಿಗೆ ಬೇಡ್ಕೊಳ್ತೀವಿ. ವಿದ್ಯಾ ಬೇಕು ಅಂತಂದ್ರೆ ವಿದ್ಯಾದೇವಿ ಸರಸ್ವತಿಗೆ ಕೇಳ್ತೀವಿ, ಹೇ ದೇವಿ ನನಗೆ ವಿದ್ಯೆಯನ್ನು ಕೊಡು, ದಯಪಾಲಿಸು ಅಂತ ಪೂಜೆ ಮಾಡ್ತೀವಿ. ಶಕ್ತಿ ಬೇಕು ಅಂದ್ರೆ ದುರ್ಗೆಯನ್ನ, ಶಕ್ತಿ ದೇವಿಯನ್ನು ಪೂಜೆ ಮಾಡ್ತೀವಿ. ಎಂತಹ ಪ್ರಕಾಂಡ ಪಂಡಿತ ಇರ್ಬೋದು, ಆದ್ರೆ ಪಂಡಿತನೂ ಕೂಡ ಏನ್ ಮಾಡ್ತಾನೆ, ದೇವಿಗೆ ಬೇಡ್ಕೊಳ್ತಾನೆ, ನನಗೆ ವಿದ್ಯೆಯನ್ನು ಕೊಡು ಅಂತ ಸರಸ್ವತಿ ದೇವಿಗೆ ಬೇಡ್ಕೊಳ್ತಾನೆ. ಎಂತಹ ಶಕ್ತಿಶಾಲಿ ರಾಜ ಇರ್ಬೋದು, ರಾಜನೂ ಕೂಡ ಯುದ್ಧಕ್ಕೆ ಹೋಗ್ಬೇಕು ಅಂದ್ರೆ ಮೊದಲು ದೇವಿಗೆ ಪೂಜೆ ಮಾಡಿ, ಹೇ ದೇವಿ ಶಕ್ತಿ ಮಾತೆ ಶಕ್ತಿಯನ್ನು ಕೊಡು, ನಾನು ಯುದ್ಧದಲ್ಲಿ ಗೆದ್ದು ಬರುವಂತಹ ಶಕ್ತಿಯನ್ನು ಕೊಡು ಅಂತ ಬೇಡ್ತಾನೆ.
ಹಾಗೂ ಲಕ್ಷ್ಮಿಗೆ ಧನವನ್ನು ಎಂತಹ ಶ್ರೀಮಂತನೇ ಇರ್ಬೋದು, ಆದ್ರೆ ಆ ಶ್ರೀಮಂತ ಯಾರಲ್ಲಿ ಹೋಗ್ತಾನೆ ಅಂತಂದ್ರೆ ಲಕ್ಷ್ಮಿ ಹತ್ರ ಹೋಗಿ ಬೇಡ್ಕೊಳ್ತಾನೆ, ಪೂಜೆ ಮಾಡ್ತಾನೆ, ಹೇ ದೇವಿ ನನಗೆ ಸಂಪತ್ತನ್ನ ಕರುಣಿಸು ಅಂತ ಕೇಳ್ತಾನೆ. ಅಂದ್ರೆ ಈ ಎಲ್ಲಾ ಶಕ್ತಿಗಳು ಯಾರಲ್ಲಿದ್ದಾವೆ? ಹಾಗೂ ಪರಮಾತ್ಮ ಸ್ವತಃ ಹೇಳ್ತಾನೆ ವಂದೇ ಮಾತರಂ ಅಂತ. ಒಂದೇ ಪಿತಾರಂ ಅನ್ನುವಂಥ ಶಬ್ದ ಕೇಳಿದೀವೇನ್ರಿ? ಇಲ್ಲ, ವಂದೇ ಮಾತರಂ. ಪರಮಾತ್ಮನೂ ಕೂಡ ಮಾತೆಯರಿಗೆ ವಂದನೆ ಅಂತ ಹೇಳ್ತಾನೆ. ಅಂದ್ರೆ ಪರಮಾತ್ಮ ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಹೆಣ್ಣು ಮಕ್ಕಳನ್ನೇ ಮುಂದೆ ಇಟ್ಟು ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ಈ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಪರಮಾತ್ಮನ ಆಜ್ಞೆ ಏನಾಗಿತ್ತು ಅಂತಂದ್ರೆ ಹೆಣ್ಣು ಮಕ್ಕಳ ಕೈಯಲ್ಲಿಯೇ ಜ್ಞಾನದ ಕಳಶವನ್ನು ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಜ್ಞಾನದ ದೀಪವನ್ನು ಕೊಡಬೇಕು. ಅದಕ್ಕಾಗಿ ಭಕ್ತಿ ಮಾರ್ಗದಲ್ಲಿ ನಾವು ನೋಡ್ತೇವೆ, ಶುಭ ಸಮಾರಂಭಗಳಲ್ಲಿ ಕಳಸ ತಗೊಂಡು ಹೋಗ್ಬೇಕು ಅಂತಂದ್ರೆ ಮಾತೆಯರೇ ಕಳಸ ತಗೊಂಡು ಹೋಗ್ತಾರೆ. ಹಾಗೂ ಆರತಿ ತಗೊಂಡು ಹೋಗ್ಬೇಕು, ದೀಪ ತಗೊಂಡು ಹೋಗ್ಬೇಕು ಅಂದ್ರೆ ಮಾತೆಯರೇ ತಗೊಂಡು ಹೋಗ್ತಾರೆ. ಯಾಕಂದ್ರೆ ಇದೇ ಭಾರತ ದೇಶದಲ್ಲಿ ಹಿಂದೆ ಐದು ಸಾವಿರ ವರ್ಷದ ಹಿಂದೆ ದೇವಿ ದೇವತೆಗಳ ರಾಜ್ಯ ಇತ್ತು. ಆ ದೇವತೆಗಳಿಗೆ ನಾವು ಕರಿತೇವೆ ಲಕ್ಷ್ಮೀ ನಾರಾಯಣ ಅಂತ ಹೇಳ್ತೀವಿ. ಮೊದಲು ಹೇಳೋದು ಯಾರ್ದು ಅಂದ್ರೆ ಲಕ್ಷ್ಮಿ ಅಂತಾನೆ ತಗೊಳ್ತೀವಿ. ಮೊದಲು ಮಹತ್ವ ಕೊಟ್ಟಿರೋದು, ಮೊದಲು ಮುಂದೆ ಇಟ್ಟಿರೋದು ಯಾರನ್ನಂದ್ರೆ ಮಾತೆಯರನ್ನ. ಲಕ್ಷ್ಮೀ ನಾರಾಯಣ, ರಾಧಾಕೃಷ್ಣ, ಸೀತಾರಾಮ ಅಂತ ಮೊದಲು ಮಾತೆಯರ ಹೆಸರನ್ನೇ ಹೇಳ್ತೀವಿ. ಮೊದಲು ಶ್ರೀಮತಿ ಮತ್ತು ಶ್ರೀ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಮಾತೆಯರು ಅಂತಹ ಮಹಾನ್ ಶಕ್ತಿ ಇರುವಂಥವ್ರು. ಅದಕ್ಕೆ ಮಹಿಳಾ ಅಂತ ಹೆಸರು ಹೇಳಾಗ್ತದೆ. ಮ ಅಂದ್ರೆ ಮಹಾನ್, ಹಿ ಅಂದ್ರೆ ಹಿಮ್ಮತ್ವಾನ್, ಲ ಅಂದ್ರೆ ಲಾಜ್ವಾನ್. ಅದಕ್ಕೆ ಈ ಮಹಾನತೆ ಮಾತೆಯರಲ್ಲಿದೆ ಅನ್ನೋದಕ್ಕಾಗಿ ಮಹಿಳಾ ಅಂತ ಹೇಳಲಾಗ್ತದೆ. ಮಾತೆಯರಲ್ಲಿ ಅಪಾರವಾಗಿರುವಂತಹ ಶಕ್ತಿ ಇದೆ. ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೂ ತಾಯಿ ಅನ್ನುವಂಥದ್ದು ಇದ್ದಾಗನೇ ಈ ಭೂಮಿ ಮೇಲೆ ಬಂದೀವಿ. ತಾಯಿ ಅನ್ನುವಂಥ ಶಬ್ದ ಇರ್ಲಿಲ್ಲ ಅಂದ್ರೆ ನಾವೆಲ್ಲ ಈ ಭೂಮಿ ಮೇಲೆ ಇರ್ತಿದ್ದೀವೇನ್ರಿ? ಇಲ್ಲ. ನಮಗೆ ಈ ಜಗತ್ತನ್ನ ತೋರಿಸಿದವಳು ಯಾರು ಅಂತಂದ್ರೆ ತಾಯಿ. ತಾಯಿ ಇಲ್ಲ ಅಂತಂದ್ರೆ ನಾವು ಈ ಜಗತ್ತಿಗೆ, ಈ ಜಗತ್ತನ್ನೇ ನಾವು ನೋಡ್ತಿರ್ಲಿಲ್ಲ. ಅಂತಹ ಮಹಾನತೆ ತಾಯಿಯಲ್ಲಿದೆ. ಪರಮಾತ್ಮ ಮಾತೆಯರನ್ನೇ ಯಾತಕ್ಕೆ ಮುಂದಿಟ್ರು ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಏನ್ ಹೇಳಿದ್ರು ಅಂತಂದ್ರೆ, ನಾರಿ ನರಕಕ್ಕೆ ದಾರಿ ಅಂತ ಹೇಳಿದ್ರು. ನಾರಿ ಅಂತಂದ್ರೆ ಸರ್ಪಿಣಿ ಅಂತ ಹೇಳಿದ್ರು. ನಾರಿ ಅಂತಂದ್ರೆ ಮಾಯೆ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳು ಅಂತಂದ್ರೆ ಕನಿಷ್ಠ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ್ ಕೆಳಗೆ ಅಂತ ಹೇಳಿದ್ರು. ಆದ್ರೆ ಪರಮಾತ್ಮ ಹೇಳ್ತಾನೆ, ಪರಮಾತ್ಮ ಹೇಳೋದೇನು ಅಂತಂದ್ರೆ, ಹೆಣ್ಣು ಮಕ್ಕಳು ಅಂತಂದ್ರೆ ಕಡಿಮೆ ಅಲ್ಲ, ನಾರಿ ನರಕಕ್ಕೆ ದಾರಿ ಅಲ್ಲ, ನಾರಿ ಸ್ವರ್ಗಕ್ಕೆ ದಾರಿ, ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅಂತ. ಅದಕ್ಕೆ ತಾವೆಲ್ಲ ಮಾತೆಯರು ಬರೀ ತೊಟ್ಟಿಲು ತೂಗುವಂತಹ ಮಾತೆಯರಲ್ಲ, ಜಗತ್ತನ್ನ ತೂಗುವಂತಹ ಮಾತೆಯರು. ಜಗತ್ತನ್ನು ಹೇಗೆ ತೂಗ್ತೀರಿ? ತೊಟ್ಟಿಲು ಮುಟ್ಟಿ ತೂಗೋದಕ್ಕೆ ಸಾಧ್ಯದ? ಜಗತ್ತನ್ನು ತೂಗೋದು ಹೇಗೆ ಅಂತಂದ್ರೆ ಪರಮಾತ್ಮ ತಿಳಿಸ್ಕೊಡ್ತಾನೆ, ಹೇ ಮಾತೆಯರೇ, ನೀವು ಜಗನ್ಮಾತೆಯರಿದ್ದೀರಿ. ದಿನಾ ಬೆಳಿಗ್ಗೆ ಎದ್ದು ಜಗತ್ತಿನ ಪ್ರತಿಯಾಗಿ ಈ ಭೂಮಿಯ ಮೇಲಿರುವಂತಹ ಎಲ್ಲ ಆತ್ಮಗಳು ಸುಖವಾಗಿರ್ಲಿ, ಶಾಂತಿಯಿಂದ ಇರ್ಲಿ, ವಿದ್ಯಾವಂತರು ಬುದ್ಧಿವಂತರಾಗ್ಲಿ, ಸಮೃದ್ಧಿಯಿಂದ ಇರ್ಲಿ, ಆರೋಗ್ಯವಂತರು ಆಯುಷ್ಯವಂತರಾಗಿ ಇರ್ಲಿ ಅಂತ ಏನ್ ಶುಭ ಸಂಕಲ್ಪ ಮಾಡ್ತೀವಿ, ಆ ಸಂಕಲ್ಪದಿಂದ ಇಡೀ ಜಗತ್ತನ್ನೇ ತೂಗೋದಕ್ಕೆ ಸಾಧ್ಯ ಇದೆ. ಇಡೀ ಜಗತ್ತೇ ನಾವು ಸುಖವನ್ನ, ಜಗತ್ತೇ ಸುಖಮಯ ಜಗತ್ತನ್ನು ಮಾಡೋದಕ್ಕೆ ಸಾಧ್ಯ ಇದೆ, ಬರೀ ತಮ್ಮೆಲ್ಲರ ಒಂದೊಂದು ಸಂಕಲ್ಪದಿಂದ. ಅದಕ್ಕೆ ತಾಯಿಯ ಆಶೀರ್ವಾದ ಅಂತ ಹೇಳ್ತಾರೆ. ಮೊದಲು ತಂದೆಯ ಆಶೀರ್ವಾದ ಅಂತ ಅನ್ನೋದಿಲ್ಲ, ಮೊದಲು ಏನಂತ ಹೇಳ್ತಾರೆ? ತಾಯಿಯ ಆಶೀರ್ವಾದ. ತಂದೆನೂ ಇದ್ದಾರೆ, ತಂದೆ ಇಲ್ಲದೆ ಜಗತ್ತಿನಲ್ಲಿ ಸಾಧ್ಯ ಇಲ್ಲ, ಆದ್ರೆ ತಾಯಿಯ ಆಶೀರ್ವಾದ ಅಂತ. ಅದಕ್ಕೆ ತಾವೆಲ್ಲ ತಾಯಿಯರ ಆಶೀರ್ವಾದ ಜಗತ್ತಿನ ಆತ್ಮಗಳ ಪ್ರತಿಯಾಗಿರ್ಬೇಕು. ತಮ್ಮ ಮನೆ ಪ್ರತಿಯಾಗಿ, ತಮ್ಮ ಮಕ್ಕಳು, ತಮ್ಮ ಸಂಬಂಧಿಗಳು, ತಮ್ಮ ಪರಿವಾರ, ತಮ್ಮ ಊರು, ಇವು ಎಲ್ಲವೂ ಜಗತ್ತಿನಲ್ಲಿ ಬಂದೇ ಬರ್ತಾವೆ. ಜಗತ್ತಿಗೆ ಒಳ್ಳೆಯದಾಗ್ಲಿ ಅಂದಾಗ ಜಗತ್ತಿನಲ್ಲಿ ತಮ್ಮ ಮನೇನೂ ಇದೆ, ತಮ್ಮ ಮಕ್ಕಳು ಇದ್ದಾರೆ, ತಮ್ಮ ಊರು ಇದೆ, ತಮ್ಮ ಸಂಬಂಧಿಗಳಿದ್ದಾರೆ. ಅದಕ್ಕೆ ಹೋಲ್ಸೇಲ್ ಆಗಿ ಪರಮಾತ್ಮ ನಮ್ಗೆ ಏನ್ ಮಾಡ್ತಾನ್ರಿ? ಆಶೀರ್ವಾದ ಮಾಡುವಂತ ಬಲವನ್ನ ತಾಯಿಯರಿಗೆ ಕೊಟ್ಟಿದ್ದಾನೆ. ಅದಕ್ಕೆ ತಾವೆಲ್ಲ ತಾಯಿಯರ ಜವಾಬ್ದಾರಿ ಏನು, ತಾವೆಲ್ಲ ತಾಯಿಯರ ಕರ್ತವ್ಯ ಏನು ಅಂತಂದ್ರೆ, ಇಡೀ ವಿಶ್ವದ ಆತ್ಮಗಳಿಗೆ ಕಲ್ಯಾಣ ಆಗ್ಲಿ, ಇಡೀ ವಿಶ್ವದ ಆತ್ಮಗಳು ಸುಖಿಯಾಗಿ ಶಾಂತಿಯಾಗಿ ಇರ್ಲಿ ಅನ್ನುವಂತಹ ಶುಭ ಸಂಕಲ್ಪವನ್ನು ಮಾಡ್ಬೇಕಾಗಿದೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಯಾವ ಸೇವಾ ಕೇಂದ್ರದಲ್ಲಿ ಮಾತೆಯರು ಹೆಚ್ಚಿರ್ತಾರೋ ಆ ಸೇವಾ ಕೇಂದ್ರ ಸಮೃದ್ಧಿಯಾಗಿರ್ತದೆ ಅಂತ. ಅದಕ್ಕೆ ಮಾತೆಯರೇ ಈ ಸೇವಾ ಕೇಂದ್ರವನ್ನ ನಡೆಸ್ಕೊಂಡು ಹೋಗುವಂತ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ಇರುವಂತವ್ರು. ಯಾಕಂದ್ರೆ ನನಗ್ ನೆನಪಿಗೆ ಬರ್ತದೆ, ಬದಾಮಿ ಒಳಗಡೆ ಹೆಚ್ಚಿನ ಜನ ಬರ್ತಿರ್ಲಿಲ್ಲ, ನಾಲ್ಕೇ ಜನ ಬರ್ತಿದ್ರು. ಅದ್ರೊಳಗೆ ಒಬ್ಬ ಮಾತೆ ಬರ್ತಿದ್ರು. ಅವ್ರು ದಿನ ಬರ್ಬೇಕಾದ್ರೆ ಒಂದು ದಿನ ಒಂದ್ ಸಣ್ಣ ಇಷ್ಟೇ ಗ್ಲಾಸ್ ಇತ್ತು, ಒಂದು ದಿನ ತೊಗರಿಬೇಳೆ ತಗೊಂಡ್ಬರ್ತಿದ್ರು, ಒಂದು ದಿನ ಅಕ್ಕಿ ತಗೊಂಡ್ ಬರ್ತಿದ್ರು. ಆರ್ ದಿವ್ಸ ಒಂದಿನ ಗೋಧಿ ಹಿಟ್ಟು, ಒಂದಿನ ಜೋಳದ ಹಿಟ್ಟು ತರ್ತಿದ್ರು. ಅದರಿಂದ ಒಬ್ಬ ಅಕ್ಕಂದರ ಜೀವನ ಏನಾಗ್ತಿತ್ತು, ನಡೀತಿತ್ತು. ಭಗವಂತನಿಗೆ ನೈವೇದ್ಯ ಹಚ್ಚಿ ಪರಮಾತ್ಮನ ನೆನಪಿನಿಂದ ಪ್ರಸಾದ ತಗೋತಿದ್ರು. ಅಂದ್ರೆ ಆ ಸೇವಾ ಕೇಂದ್ರ ಒಬ್ಬ ಮಾತೆ ನಡೆಸುವಂತಹ ಶಕ್ತಿ ಇರ್ತದೆ. ಹಾಗೆ ದೊಡ್ಡ ದೊಡ್ಡ ಸೇವಾ ಕೇಂದ್ರದಲ್ಲಿ ಬಹಳ ಜನ ಮಾತೆಯರು, ಸಣ್ಣ ಸೇವಾ ಕೇಂದ್ರದಲ್ಲಿ ಸ್ವಲ್ಪ ಜನ ಮಾತೆಯರು, ಮಾತೆಯರೇ ಸೇವಾ ಕೇಂದ್ರವನ್ನ ನಡೆಸಿಕೊಂಡು ಹೋಗ್ತಿದ್ರು. ಅಂದಮೇಲೆ ಪರಮಾತ್ಮನ ಮನೆ ಹೇಗ್ ನಡೀತದೆ ಅಂತಂದ್ರೆ ತಾವೆಲ್ಲ ಮಾತೆಯರ ಮೂಲಕವೇ ನಡೀತದೆ.
ಈಗ ನೋಡ್ರಿ, ಇನ್ನೊಬ್ರು ಅಜ್ಜಿ ಇದ್ರು. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ದಿನ ಮನೆಯೊಳಗೆ ಭಗವಂತನಿಗೆ ಮಡಿಯಿಂದ ಅಡಿಗೆ ಮಾಡಿ ನೈವೇದ್ಯ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅವ್ರು ಏನ್ ಮಾಡಿದ್ರು, ಒಂದು ಮೂರು ಚೀಲ ಹಾಕಿದ್ರು. ಸಣ್ಣ ಸಣ್ಣ ಅರ್ಬಿ ಚೀಲ ಮಾಡಿ ಅಡಿಗೆ ಮನೆಯೊಳಗೆ ಅಡಿಗೆ ಬರ್ಷ ಕಟ್ಟಿ ಇರ್ತದೆ. ಅವಾಗ ಬರ್ಷನ್ ಕಟ್ಟಿ ಇಲ್ಲ, ಒಲೆ ಇತ್ತು ಆಗಿನ ಕಾಲದೊಳಗೆ. ಒಲೆ ಮೇಲೆ ಒಂದು ಮೂರು ಮಳೆ ಬಡಿದು ಮೂರು ಮಳೆಗಳನ್ನು ಚೀಲ ಹಾಕ್ತಿದ್ರು. ಈಗ ಅಕ್ಕಿ ಇಡ್ಬೇಕಾಗಿರ್ತದಲ್ಲ, ನಾಲ್ಕು ಜನ ಮಕ್ಕಳಿದ್ದಾರೆ, ಪರಮಾತ್ಮನು ಒಬ್ಬ ನಮ್ಮ ಮಗ ಅಂತ ತಿಳ್ಕೊಂಡು ಒಂದು ಮುದುಗಿ ಅಕ್ಕಿ ಒಂದು ಚೀಲದೊಳಗೆ ಹಾಕ್ತಿದ್ರು. ಪರಮಾತ್ಮನು ನನಗೊಬ್ಬ ಮಗ ಅಂತ ಒಂದು ಮುದುಗಿ ಬ್ಯಾಳೆ ಹಾಕ್ತಿದ್ರು. ಪರಮಾತ್ಮನು ನನ್ನ ಮಗ ಅಂತ ಒಂದು ಮುದುಗಿ ಹಿಟ್ಟು ಹಾಕ್ತಿದ್ರು. ಅದರಿಂದ ಏನಾಗ್ತಿತ್ತು, ವಾರಕ್ಕೊಂದ್ಸರಿ ಹೋಗಿ ಭಗವಂತನ ಮನೆಗೆ ಅಕ್ಕೋರ ಇದು ಪರಮಾತ್ಮನಿಗೆ ಪ್ರಸಾದ ಮಾಡಿ ನೈವೇದ್ಯ ಹಿಡಿದು ನೀವು ಪ್ರಸಾದ ತಗೊಳ್ರಿ ಅಂತ ಕೊಡ್ತಿದ್ರು. ಅಂದಮೇಲೆ ಯಾವ ಭಾವನೆ ಎಷ್ಟು ದೊಡ್ಡದದಲ್ಲ ಅದು ಮಹತ್ವ. ನಾವು ಇಷ್ಟೇ ಹೆಂಗೆ ಒಯ್ದು ಕೊಡೋದಪ್ಪ ಭಗವಂತನ ಮನೆಗೆ ಅಂತಿಲ್ಲ. ಎಷ್ಟು ದೊಡ್ಡ ಮನಸ್ಸಿನಿಂದ ಕೊಡ್ತೀವಿ ಆ ದೊಡ್ಡ ರೂಪದಲ್ಲಿ ಭಗವಂತ ಏನ್ ಮಾಡ್ತಾನೆ, ಸ್ವೀಕಾರ ಮಾಡ್ತಾನೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಶ್ರೀಮಂತರು ಒಂದು ಲಕ್ಷ ಕೊಟ್ರನು ಅಷ್ಟೇ, ಬಡವರು ಒಂದು ರೂಪಾಯಿ ಕೊಟ್ರನು ಅಷ್ಟೇ. ನಾ ಏನಪ್ಪ ಬಡವಿದ್ದೀನಿ ಒಂದು ರೂಪಾಯಿ ಕೊಡ್ತೀನಿ ಅನ್ನುವಂತಹ ಮಾ-, ನಾವು ಸಣ್ಣವರಿದ್ದೀವಿ ಬಡವರಿದ್ದೀವಿ ಅನ್ನುವಂತಹ ಮಾತು ಇಲ್ಲ. ಪರಮಾತ್ಮನ ಮನೆಯೊಳಗೆ ಶ್ರೀಮಂತ ಬಡವ ಅನ್ನುವಂತಹ ಭೇದ ಭಾವ ಇಲ್ಲ. ಪರಮಾತ್ಮನ ಎದುರುಗಡೆ ನಾವೆಲ್ಲ ಮಕ್ಕಳು ಭಗವಂತನಿಗೆ ಸಮಾನರಿದ್ದೀವಿ. ಅದಕ್ಕೆ ಈ ಎಲ್ಲ ಮಾತೆಯರಿಗೆ ಸನ್ಮಾನ ಮಾಡ್ಕೊಳ್ಳೋದಕ್ಕೆ ಯೋಗ್ಯರು ಮಹಾನರು ಯಾಕೆ ಅಂತಂದ್ರೆ, ಈ ಮನೆ ಇಲ್ಲಿವರೆಗೆ ಬೆಳೆದು ಬರಬೇಕು. ನಾವೆಲ್ಲ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕಾಗಿ ಕೂತ್ಕೊಂಡಿದ್ದೀವಿ ಅಂತಂದ್ರೆ ಎಲ್ಲರ ತನು ಮನ ಧನ ಸಮಯ ಸಂಕಲ್ಪ ಶ್ವಾಸ ಈ ಭಗವಂತನ ಮನೆಯ ಸೇವೆಗಾಗಿ ತೊಡಗಿಸಿದ್ದಾರೆ. ಅದಕ್ಕಾಗಿ ಇದು ಸನ್ಮಾನ. ಈ ಸನ್ಮಾನ ಅಂತಂದ್ರೆ ಒಂದು ಶಾಲ್ ಹಾಕೋದು, ಹಾರ ಹಾಕೋದು ಇದು ಅಲ್ಲ, ಇದು ಗೌರವದ ಸೂಚಕ ಅಷ್ಟೇ. ನಿಮ್ಮ ಮನೆಯೊಳಗೆ ಇಂಥವು ನೂರು ಸಾಲ್ ತಂದು ಹಾಕೋಬಹುದು, ನೂರು ಹಾರ ತಂದು ಹಾಕೋಬಹುದು. ಆದ್ರೆ ಭಗವಂತನ ಮನೆಯೊಳಗೆ ಈ ಶಾಲ್ ಹಾಕಿ ಹಾರ ಹಾಕುವಂತ ಸೌಭಾಗ್ಯ ನಮಗೂ ಇದೆ ಅಲ್ಲ. ಯಾಕಂದ್ರೆ ತಾವು ಅಷ್ಟೊಂದು ಮಹಾನ್ ಸೇವೆ ಮಾಡಿದ್ದೀರಿ. ಆ ಮಹಾನ್ ಸೇವೆ ಮಾಡಿರೋದಕ್ಕಾಗಿ ತಮಗೆ ಈ ಗೌರವವನ್ನ ಭಗವಂತನ ಮನೆಯಿಂದ ಪರಮಾತ್ಮ ನಿಮಗೆ ಸಲ್ಲಿಸಿರುವಂಥದ್ದು. ನಾವು ಸಲ್ಲಿಸಿ ನಮ್ಮ ಕೈ ಇರ್ಬೋದು ಅಷ್ಟೇ, ನಮಗೆ ಆ ಬುದ್ಧಿಯನ್ನು ಕೊಟ್ಟಿರುವಂಥವನು, ತಮಗೆ ಆ ಶುಭ ಸಂಕಲ್ಪವನ್ನು ಕೊಟ್ಟಿರುವಂಥವನು ಯಾರು ಅಂದ್ರೆ ಪರಮಾತ್ಮನೇ ಕೊಟ್ಟಿರುವಂಥವ್ರು. ಅದಕ್ಕೆ ಪರಮಾತ್ಮನ ಮನೆಯೊಳಗೆ ತಾವು ಮಹಾನ್ ಆತ್ಮಗಳು, ದೇವಿಯರು, ಶ್ರೇಷ್ಠ ಮಾತೆಯರು, ಮಹಾನ್ ಆತ್ಮಗಳು ತಮಗೆ ಈ ಒಂದು ಸನ್ಮಾನ ತಾವು ಸ್ವೀಕಾರ ಮಾಡಿದ್ದೀರಿ ಅಂತಂದ್ರೆ ನಾನು ಬಹಳಷ್ಟು ಬಹಳಷ್ಟು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಾವೆಲ್ಲ ವ-, ಈ ಒಂದು ಸನ್ಮಾನ ಸ್ವೀಕಾರ ಮಾಡಿರುವಂತಹ ಆತ್ಮಗಳಿಗೆ ನಾನು ಅರ್ಪಿಸುವುದಕ್ಕೆ ಬಯಸ್ತೀನಿ. ಹಾಗೂ ಹಿಂದಿನ ಕಾಲದಲ್ಲಿ ಏನ್ ಹೇಳ್ತಿದ್ರು, ಹೆಣ್ಮಕ್ಳು ಅಂತಂದ್ರೆ ಮೊಳಕಾಲ್ ಕೆಳಗೆ ಅವ್ರ ಬುದ್ಧಿ ಅಂತ ಹೇಳ್ತಿದ್ರು. ಅದು ಸರಿನೇ. ಯಾಕಂದ್ರೆ ಬುದ್ಧಿ ತಲೆಯೊಳಗಿರ್ತದೋ ಕಾಲೊಳಗಿರ್ತದೋ?
ಬುದ್ಧಿ ಎಲ್ಲಿರ್ತದೆ ಅಭಿ? ಎಲ್ಲಿರ್ತದೆ ಬುದ್ಧಿ? ಇಲ್ಲಿಂದ ಮೊಳಕಾಲ್ ಕೆಳಗಂದ್ರೆ ಹೆಚ್ಚು ಕಡಿಮೆ? ಹೆಚ್ಚಾಯ್ತಲ್ಲ, ಇದು ಸರಿನೇ ಅದಲ್ಲ. ಅದಕ್ಕೆ ಗಂಡು ಮಕ್ಕಳಿಗಿಂತಲೂ ಈಗ ಒಬ್ಬರೇ ಅಣ್ಣವ್ರು ಇದ್ದಾರೆ, ಇಬ್ಬರೇ ಮೂರೇ ಜನ ಇದ್ದಾರೆ ಅಣ್ಣವ್ರು ಇದ್ದಾರೆ, ನಮ್ಮದೇ ರಾಜ್ಯ ಈಗ. ಅದಕ್ಕೆ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ್ ಕೆಳಗಡೆ ಇದೆ ಅನ್ನುವಂಥದ್ದು ಇದು ಸತ್ಯವೇ. ಹಾಗೂ ಇನ್ನೊಂದು ಮಾತು ನನಗೆ ಖುಷಿ ಆಗ್ತದೆ, ಮಾತೆಯರಲ್ಲಿ ಸಹನೆ, ತಾಳ್ಮೆ, ಕರುಣೆ, ಅನುಕಂಪ, ಕ್ಷಮ, ದಯ ಈ ಎಲ್ಲ ಗುಣಗಳು ಹೇರಳವಾಗಿದ್ದಾವೆ. ಒಂದು ಮನೆ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಆ ಮನೆ ಒಳಗಿರುವಂತಹ ಮಾತೆ ಆ ಒಂದು ಎಲ್ಲ ಗುಣ ಇದ್ದಾಗ ಆ ಮನೆ ಸುಂದರ ಮನೆ ಅನಿಸ್ತದೆ. ಆ ಸುಖಮಯ ಇಲ್ಲ ಗುಣ ಅಂತಂದ್ರೆ ಆ ಮನೆನೇ ಏನಾಗ್ತದೆ, ಆ ಮನೆ ಹೆಸರು ಕೆಡ್ತದೆ. ಅಂತಂದ್ರೆ ಗುಣವಾನ ಇದ್ರು, ಚಾರಿತ್ರ್ಯವಾನ್ ಇದ್ರು, ನೀತಿವಾನ್ ಇದ್ರು, ಧರ್ಮವುಳ್ಳವ್ರು ಇದ್ರು ಅಂತಂದ್ರೆ ಆ ಸುಂದರ ಮನೆ ಆಗ್ತದೆ, ಸುಖಮಯ ಮನೆ ಆಗ್ತದೆ. ಆ ಮನೆಯೊಳಗಡೆ ಇರುವಂತಹ ಹೆಣ್ಣು ಮಕ್ಕಳನ್ನ ನೋಡಿ ಆ ಮನೆಗೆ ಯಾರಾದ್ರೂ ತಮ್ಮ ಮಕ್ಕಳನ್ನು ಕೊಡ್ಬೇಕು ಅಂತಂದ್ರೆ ಏನ್ ಮಾಡ್ತಾರೆ ಇವತ್ತು ಜಗತ್ತಿನೊಳಗೆ? ಆ ಮನೆಯೊಳಗಿರುವಂತಹ ಹೆಣ್ಮಗಳು ಎಂಥವ್ರು ಅದಾರ, ಎಂಥವ್ರು ಅದಾರ ಅಂತ ನೋಡಿ ಆ ಮನೆಗೆ ಮತ್ತೊಬ್ಬ ಹೆಣ್ಣು ಮಗಳನ್ನ ಕಳಿಸ್ತಾರೆ. ಹೌದಾ ಇಲ್ರಿ? ಅದಕ್ಕೆ ಅಂತಹ ಗುಣ ಇರುವಂತಹ ತಾವೆಲ್ಲ ಮಾತೆಯರು ಇದ್ದೀರಿ. ಆಮೇಲೆ ಮಾತೆಯರ ಹತ್ರ ಎಷ್ಟು ತಾಳ್ಮೆ ಇರ್ತದೆ. ಆ ತಾಳ್ಮೆಗೆ ಒಂದು ಉದಾಹರಣೆ ನೆನಪಿಗೆ ಬರ್ತದೆ. ಅದೇ ಹೊಸದಾಗಿ ಮದುವೆ ಆಗಿತ್ತು ಮಗಂದು, ಮಗನ ಸೊಸೆ ಮನೆಗೆ ಬಂದಿದ್ಲು. ಆ ಸೊಸೆಗೆ ಅತ್ತಿ ಬೆಳಗಿದ್ರು. ಮನೆಗೆ ಬಂದ ಕೂಡಲೇ ಅತ್ತಿ ಬೆಳಗಿದ್ರು. ಇವತ್ತಿನ ಜಗತ್ತೊಳಗೆ ಏನ್ ಕೇಳ್ತಾರಂತ, ಯಾರಾದ್ರೂ ಹೆಣ್ಣು ಕೊಡ್ಬೇಕು ಅಂತಂದ್ರೆ ಹಳೆ ಫರ್ನಿಚರ್ ಅದಾವೆ ನಮ್ಮ ಮನೆಯೊಳಗೆ ಅಂತಾರಂತ. ಅಂದ್ರೆ ಅತ್ತಿ ಮಾವ ಅವರು ಹಳೆ ಫರ್ನಿಚರ್ ಅಂತ, ಅವ್ರು ಇರ್ಲಿಲ್ಲ ಅಂತಂದ್ರೆ ನಾವು ಮಗಳು ಕೊಡ್ತೀವಿ ಅಂತ ವಿಚಾರ ಮಾಡ್ತಾರಂತ. ಅಂತ ಮನೆತನದಿಂದ ಒಬ್ಬ ಹೆಣ್ಣು ಮಗಳನ್ನ ಆ ಮನೆಗೆ ಕೊಟ್ಟಿದ್ರು. ಆಕೆಗೆ ಏನಂದ್ಲು ಅಂತಂದ್ರೆ, ನನಗೆ ನಿಮ್ ತಾಯಿ ಕುತ್ತಿಗೆ ಕಡ್ದು ರಕ್ತ ಅಂತ ಹಚ್ಕೊಂಡು ಹಚ್ಕೊಂಡು ಮಲ. ಆಗ ಮಗ ಏನ್ ಮಾಡಿದ್ನಂತ, ಅವನಿಗೆ ಬದುಕೋದಕ್ಕೂ ಆಗುದಿಲ್ಲ, ಇರೋದಕ್ಕೂ ಆಗುದಿಲ್ಲ, ಈ ಕಡೆ ಬೇಕು ಈ ಕಡೆ ಪತ್ನಿನೂ ಬೇಕು, ಅನಿವಾರ್ಯ ಏನ್ ಮಾಡೋದು, ತಾಯಿಗೆ ವಯಸ್ಸಾಗ್ಯದ, ನಾವ್ ಇನ್ನು ಬಾಳಿ ಬದುಕಿ ಆಗ್ಲಿ ಅಂತ ಏನ್ ಮಾಡಿದ್ದ, ತಾಯಿನ ಕರ್ಕೊಂಡು ಗುಡ್ಡದ ಮೇಲೆ ಹೋದ. ಗುಡ್ಡದ ಮೇಲೆ ಹೋಗಿ ತಾಯಿ ಕುತ್ತಿಗೆ ಕಡಿದು ತಾಯಿ ಕೂದಲ ಹಿಡ್ಕೊಂಡು ಕುತ್ತಿಗೆ ತಗೊಂಡ್ ಬರ್ತಿದ್ದ, ಎಡವಿದ. ಆ ತಾಯಿ ಏನ್ ಹೇಳ್ತಂತ, ಮಗ ಪೆಟ್ಟಾಯ್ತಾ ಅಂದ್ಲಂತ. ಅದಕ್ಕೆ ತಾಯಿಗೆ ಕೊಂದ್ರುನು ಸಹಿತ ತಾಯಿ ಗುಣ ಎಂಥದ್ದು ಅಂತಂದ್ರೆ ಮಗನಿಗೆ ಏನಂತ ಕೇಳ್ತಾಳೆ, ಮಗ ಪೆಟ್ಟಾಯ್ತಾ ಅಂತ. ಅಂತಹ ಕರಳು ತಾಯಿದು. ಅದಕ್ಕೆ ತಾಯಿ ಅನ್ನುವಂತಹ ಶಬ್ದಕ್ಕೆ ಅಷ್ಟೊಂದು ಭಾರ ಇದೆ. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತೀವಿ ಮಾತೆಯರ ಹತ್ರ ಎಷ್ಟು ಸಹನೆ ಇದೆ ಅಂತ. ಈಗ ಒಬ್ಬ ಪತಿ ತೀರಿದ ಮೇಲೆ ಆ ಪತ್ನಿ ಏನ್ ಮಾಡ್ತಾಳೆ, ಬಡವಿರ್ತಾಳೆ, ನಾಲ್ಕು ಮಕ್ಳು ಇರ್ತವೆ, ಸಂಸಾರ ನೋಡ್ಕೊಂಡು ಕೂಲಿ ನಾಲಿ ಮಾಡಿ ಗಂಡ ಇಲ್ಲ ಅಂದ್ರೂ ಮಕ್ಕಳನ್ನ ಬದುಷ್ ಬದುಕಿಸಿ ಮಕ್ಕಳಿಗೆ ಇದನ್ನ ಮಾಡ್ತಾಳೆ. ಆದ್ರೆ ಅದೇ ಒಂದು ದಿನ ನೋಡ್ತೀವಿ, ಆ ಮ- ಪುರುಷನ ಒಬ್ಬ ಪತ್ನಿ ತೀರ್ಕೊಂಡಿರ್ತಾಳೆ, ತೀರ್ಕೊಂಡು ಮಣ್ಣು ಮಾಡಿ ಬಂದಿರ್ತಾರೆ, ಸಾಯಂಕಾಲ ಕೂತಿರ್ತಾರೆ. ಅಜ್ಜಿಗಳು ಇರ್ತಿರಲ್ಲ ನಿಮ್ಮಂಥವ್ರು, ತಮ್ಮ ನೋಡ್ಬೇಕು ಒಂದು ಅಂತ. ಅದೇ ಹೆಣ್ಮಗಳಿಗೆ ಅಂದ್ರೇನ್ರಿ? ಅನ್ಲಿಲ್ಲ. ಗಂಡ್ಮಗಗೆ ಏನಂದ್ರು? ತಮ್ಮ ಹಂಗೆ ಹೆಂಗ್ ನಡೀತದಪ್ಪ, ಇನ್ನೂ ವಯಸ್ಸು ಸಣ್ಣದದ ನಿಂದು, ನೋಡ್ಬೇಕು ಒಂದು ಹೆಣ್ಣು ಅಂತಾನೆ. ಅವ ಹೆಂಡ್ತಿರ್ಲಾರ್ದೆ ಬದುಕುದಕ್ಕೆ ಸಾಧ್ಯ ಇಲ್ಲ. ಇವತ್ತು ಜಗತ್ತಿನಲ್ಲಿ ಎಲ್ಲೋ ಕೆಲವು ಉದಾಹರಣೆ ಇರ್ಬೋದು, ಸಾಮಾನ್ಯವಾಗಿ ನಾವು ವಿಚಾರ ಮಾಡಿದಾಗ ಹೆಂಡ್ತಿರ್ಲಾರ್ದೆ ಬದುಕಿದ್ದು ನೋಡಿದ್ರೇನ್ರಿ? ನಾಲ್ಕು ಜನ ಮಕ್ಕಳನ್ನ ಸಾಕಿ ಸಲುವಿ ದೊಡ್ಡವ್ರನ್ನ ಮಾಡಿದ್ದು ನೋಡಿರೇನ್ರಿ ಪುರುಷ? ಸಾಧ್ಯ ಇಲ್ಲ. ಯಾಕಂದ್ರೆ ಆ ಒಂದು ಶಕ್ತಿ ಭಗವಂತ ಮಾತೆಯರಿಗೆ ಗಿಫ್ಟ್ ಕೊಟ್ಟಾನ. ಮಾತೆಯರು ಇವತ್ತು ನೋಡ್ತೀವಿ, ಎಷ್ಟೋ ಜನರನ್ನ ನೋಡ್ತೀವಿ, ಮನೆಯೊಳಗಡೆ ಮಕ್ಕಳನ್ನ ಚೆನ್ನಾಗಿ ಸಾಕೊಂಡು ಮಕ್ಕಳಿಗೆ ವಿದ್ಯಾಬುದ್ಧಿ ಕೊಟ್ಟು ಒಂದು ಅವರಿಗೆ ಒಂದು ಭಾಳ ಕಾಲ ಹಚ್ಚಿಕೊಟ್ಟಿರುವಂಥದ್ದು ಅಂದ್ರೆ ಒಂದು ದಡ ತಲುಪಿಸುವಂಥದ್ದು ಶಕ್ತಿ ಯಾರಲ್ಲಿದೆ ಅಂತಂದ್ರೆ ಮಾತೆಯರಲ್ಲಿದೆ. ಈಗ ನೋಡ್ರಿ ಅಣ್ಣಂದ್ರೆ ಕೇಳ್ರಿ, ಈಗ ಮನೆಯೊಳಗಡೆ ಒಂದ್ ಎಂಟು ಜನ ಹೆಣ್ಮಕ್ಳಿದ್ರೆ ಏನಾಗ್ತದೆ?